ಟೊಮೆಟೊ ಕೂಡ ಇದ್ರ ಜೊತೆ. ಬ್ಯಾಂಗ್ಳೂರ್ ಆ ಕಡೆ ಇರೋರೆಲ್ಲ ಹೇಳ್ತಾ
ನಿನ್ನ ಹತ್ರ ಚಸ್ಮೆ ಇತ್ತಲ್ಲ ಎಲ್ಲ.
ಹಲೋ ಸ್ನೇಹಿತರೆ, welcome back to my channel. ಇವತ್ತು ಶನಿವಾರ. ನಾನು ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. 2 ದಿನದ ಬಟ್ಟೆ ಇತ್ತು. ಇವತ್ತು ತುಂಬಾ ಚೆನ್ನಾಗಿ ಬಿಸಿಲಿರೋದ್ರಿಂದ ಬಟ್ಟೆ ಎಲ್ಲ ಚೆನ್ನಾಗಿ ಆರ್ಕೊಂಡಿತ್ತು. ಹಾಗಾಗಿ ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಎಲ್ಲಾದ್ರೂ ಅಪರೂಪಕ್ಕೆ ಒಂದಿನ ಬಿಸಿಲು ಬಂದ್ರೆ ಏನೋ ಒಂಥರ ಖುಷಿ ಅಲ್ವಾ? ಇವತ್ತೆಲ್ಲ ಬಟ್ಟೆ ಒಣಗಿ ಸಿಗತ್ತೆ ಅಂದ್ರೆ ಒಂದ್ 2-3 ದಿನದ ಬಟ್ಟೆ ಎಲ್ಲ ಒಣಗಿಸ್ಕೊಳ್ಬಹುದು ಹೊರಗಡೆ. ಹಾಗೆ ನಾನಿವತ್ತು ಊಟಕ್ಕೆ ತಿಳಿಸಾರು ಮಾಡಿದ್ದೆ. ತಿಳಿಸಾರು ಅಥವಾ ರಸಮು ಏನ್ ಬೇಕಾದ್ರೂ ನೀವು ಕರಿಬಹುದು. ಬನ್ನಿ ಇವಾಗ ರೆಸಿಪಿನ ಶೇರ್ ಮಾಡ್ತೀನಿ. ನಾನು ಕುಕ್ಕರಲ್ಲಿ ಬೇಳೆ ಕೂಗ್ಸಿಟ್ಕೊಂಡಿದ್ದೆ, ಹಾಗಾಗಿ ಇದೇ ಕುಕ್ಕರಲ್ಲಿ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಮೊದ್ಲಿಗೆ ಒಂದ್ ಕುಕ್ಕರ್ಗೆ 2 ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೆ, ಸಾಸಿವೆ ಹಾಕಿದ್ದೆ, ಹಾಗೆ ಜೀರಿಗೆ ಕೂಡ ಹಾಕಿದ್ದೆ. ಇವಾಗ ಒಂದು 5ರಿಂದ 6 ಎಸ್ಲಷ್ಟು ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಸೇರಿಸ್ತಾ ಇದ್ದೀನಿ. ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗುವರೆಗೂ ಫ್ರೈ ಮಾಡ್ಕೊಳ್ಬೇಕು. ನಂತರ ಒಂದು ಸಣ್ಣ ಇಂಗನ್ನು ಕೂಡ ಸೇರಿಸಿದ್ದೀನಿ, ಹಾಗೆ ಬ್ಯಾಡ್ಗೆ ಮೆಣಸಿನ್ಕಾಯಿ ಕೂಡ ಸೇರಿಸಿದ್ದೀನಿ. ಇವಾಗ ನಾನು ಕಟ್ ಮಾಡಿಟ್ಟಂತಹ ಒಂದು ಟೊಮೆಟೊ ಕೂಡ ಇದ್ರ ಜೊತೆ ಸೇರಿಸ್ತಾ ಇದ್ದೀನಿ. ಹಾಗೇನೆ ಒಂದು ಹಸಿಮೆಣಸಿನ್ಕಾಯಿ, ಇನ್ನ ಕರಿಬೇವು ಇಷ್ಟನ್ನು ಕೂಡ ಸೇರಿಸಿದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು ಎಣ್ಣೆನಲ್ಲೇನೆ. ಈ ಟೊಮೆಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ಬೇಕು. ಸ್ವಲ್ಪ ಉಪ್ಪು ಹಾಕಿದ್ರೆ ಬೇಗನೆ ಬೆಂದ್ ಬರ್ತದೆ ಟೊಮೆಟೊ. ಟೊಮೆಟೊ ಸಾಫ್ಟ್ ಆಗಿದ ನಂತರ ನಾನಿಲ್ಲಿ ಈ ರಸಂ ಪೌಡರ್ ಅನ್ನ ಸೇರಿಸ್ತಾ ಇದ್ದೀನಿ. ನಿಮ್ಮ ಹತ್ರ ರಸಂ ಪೌಡರ್ ಇಲ್ಲ ಅಂತಂದ್ರೆ ಸಾಂಬಾರ್ ಪೌಡರ್ ಕೂಡ ಸೇರಿಸ್ಕೊಳ್ಬಹುದು. ರಸಂ ಪೌಡರ್ ಸೇರಿಸಿದ್ರೆ ರಸಂ ಅಂದ್ರೆ ಟೊಮೆಟೊ ರಸಂ ಆಗತ್ತೆ. ರಸಂ ಪೌಡರ್ ಅನ್ನ ಸೇರಿಸ್ಬಿಟ್ಟು ಒಮ್ಮೆ ನಾನು ಫ್ರೈ ಮಾಡ್ಕೊಂಡೆ. ಹಾಗೇನೆ ನಾನಿಲ್ಲಿ ಹುಣಸೆ ಹಣ್ಣಿನ ರಸ ಹಾಕ್ತಾ ಇದ್ದೀನಿ, ಸ್ವಲ್ಪ ಹಾಕ್ತಾ ಇದ್ದೀನಿ. ನಿಮ್ಗೆ ಹುಳಿ ಎಷ್ಟು ಬೇಕು ಅಂತ ನೋಡ್ಬಿಟ್ಟು ಸೇರ್ಸ್ಕೊಳ್ಳಿ ಹುಣಸೆ ಹಣ್ಣನ್ನ. ಇವಾಗ ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ಟು ನಾನು ಬೇಯಿಸಿಟ್ಕೊಂಡಿದ್ದೆ ಅಲ್ವಾ ತೊಗರಿ ಬೇಳೆ, ಅದನ್ನ ಇದ್ರ ಜೊತೆನಲ್ಲೇ ಸೇರ್ಸ್ಕೊಳ್ತಾ ಇದ್ದೀನಿ. ಒಂದು 1/4 ಕಪ್ನಷ್ಟು ತೊಗರಿ ಬೇಳೆನ ಬೇಯಿಸಿಟ್ಕೊಂಡಿದ್ದೆ. ಕುಕ್ಕರಲ್ಲಿ ನಾನು ವಿಸಲ್ ಹಾಕ್ಸಿದ್ದೆ, ಒಂದು 4ರಿಂದ 5 ವಿಸಲ್ ಕೂಗ್ಸಿದ್ದೆ. ಇವಾಗ ಎಷ್ಟು ಗಟ್ಟಿಯಾಗಿ ಬೇಕು ಅಂತ ನೋಡ್ಬಿಟ್ಟು ಇದಕ್ಕೆ ನೀರನ್ನ ಸೇರ್ಸ್ಕೊಳ್ಳಿ. ರಸಂ ಯಾವಾಗ್ಲೂ ಸ್ವಲ್ಪ ತೆಳುವಾಗೇನೆ ಇರ್ಬೇಕು, ಹಾಗಾಗಿ ಇವಾಗ ನಾನು ಇದಕ್ಕೆ ನೀರನ್ನ ಸೇರ್ಸ್ಕೊಳ್ತಾ ಇದ್ದೀನಿ. ಹಾಗೇನೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರ್ಸ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಚೆನ್ನಾಗಿ ಕುದಿಸ್ಕೊಂಡು ನಂತರ ನಾನಿಲ್ಲಿ ಫ್ರೆಶ್ ಆಗಿ ತುರಿದಿರುವಂತಹ ತೆಂಗಿನ ತುರಿ ಕೂಡ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ಆಪ್ಷನಲ್, ನೀವು ಬೇಕಂತಂದ್ರೆ ಸೇರ್ಸ್ಕೊಳ್ಬಹುದು, ಬೇಡ ಅಂತಂದ್ರೆ ಇಲ್ಲ. ನಾನು ಒಂಥರ ತಿಳಿಸಾರ್ ತರ ಮಾಡೋಣ ಅಂತ ಸ್ವಲ್ಪ ಫ್ರೆಶ್ ಆಗಿ ತುರಿದಿರುವಂತಹ ತೆಂಗಿನ ತುರಿ ಸೇರ್ಸಿದ್ದೀನಿ. ಹಾಗೇನೆ ಬೆಲ್ಲ ಕೂಡ ಸೇರ್ಸಿದ್ದೀನಿ, ಒಂದು ಚಿಕ್ಕ ತುಂಡು ಬೆಲ್ಲ ಕೂಡ ಹಾಕಿದ್ದೀನಿ.
ಹಾಗೆ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ತಾ ಇದ್ದೀನಿ. ತೆಂಗಿನ ತುರಿ ಕೂಡ ಹಾಕಿದ್ದೀನಿ. ಇವಾಗ ಇದನ್ನ ಚೆನ್ನಾಗಿ ಇನ್ನೊಮ್ಮೆ ನಾನು ಕುದಿಸ್ಕೊಳ್ತೀನಿ. ರಸಮ್ಮು ಕುದಿಸಿದಾಗ ಅಂದ್ರೆ ಚೆನ್ನಾಗಿ ಕುದಿಸಿದ್ರೇನೆ ಅದ್ರ ಟೇಸ್ಟ್ ಬರೋದು. ಬಿಸಿ ಬಿಸಿ ಅನ್ನದ ಜೊತೆ ಚೆನ್ನಾಗಿರ್ತದೆ ಈ ಮಳೆಗಾಲದಲ್ಲಿ ರಸಂ ಎಲ್ಲಾನು. ತುಂಬಾ ದಿನ ಆಗಿತ್ತು ನಮ್ಮನೆಯಲ್ಲಿ ನಾನು ರಸಂ ಮಾಡ್ದೇನೆ. ನಮ್ಮನೆಯವರಿಗೆ ಹೇಳ್ಕೊಳ್ಳುವಷ್ಟು ಇಷ್ಟ ಆಗೋದಿಲ್ಲ ಅಂತ ಮಾಡಿರ್ಲಿಲ್ಲ ರಸಮ್ಮನ. ಆದ್ರೆ ಇವತ್ತು ಅವರು ತುಂಬಾ ಇಷ್ಟಪಟ್ಬಿಟ್ಟು ಊಟ ಮಾಡಿದ್ರು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಹಾಗೆ ಇದಕ್ಕೆ ಪಲ್ಯ ಕೂಡ ಮಾಡ್ಕೊಂಡಿದ್ದೆ ನಾನು. ಪಲ್ಯ ಮಾಡೋದಕ್ಕೆ ಒಂದು ಬಾಣ್ಲೆ ಇಟ್ಟಿದ್ದೆ, ಒಂದ್ 2 ಸ್ಪೂನ್ ಅಷ್ಟು ಎಣ್ಣೆ ಹಾಕಿದ್ದೆ, ಸಾಸಿವೆ ಹಾಕಿದ್ದೆ, ಹಾಗೆ ಜೀರಿಗೆ ಕೂಡ ಹಾಕಿದ್ದೆ. ನಂತರ ನಾನಿಲ್ಲಿ ಕಟ್ ಮಾಡಿಟ್ಟಂತಹ ಒಂದು ಈರುಳ್ಳಿ ಹಾಗೇನೆ ಈ ಒಗ್ಗರಣೆ ಸೊಪ್ಪನ್ನ ಸೇರ್ತಿದ್ದೀನಿ. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಈರುಳ್ಳಿ ಸಾಫ್ಟ್ ಆಗಿದ ನಂತರ ನಾನಿಲ್ಲಿ ಇದ್ರ ಜೊತೆ ಸ್ವಲ್ಪ ಸಾಂಬಾರ್ ಪೌಡರ್ ಸೇರಿಸ್ತಾ ಇದ್ದೀನಿ. ಹಾಗೇನೆ ಸ್ವಲ್ಪ ಅರಿಶಿನ ಪೌಡರ್ ಸೇರಿಸ್ತಾ ಇದ್ದೀನಿ. ಖಾರಕ್ಕೆ ಒಂದು ಚಿಟಿಕೆಯಷ್ಟು ನೀವು ಖಾರ ಪೌಡರ್ ಕೂಡ ಸೇರಿಸ್ಕೊಳ್ಬಹುದು ಈ ಪಲ್ಯಕ್ಕೆ. ಆಲೂಗಡ್ಡೆನ ನಾನು ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಸಿಪ್ಪೆ ಎಲ್ಲ ತೆಗೆದು ಚೆನ್ನಾಗಿ ತೊಳೆದು ಈ ತರ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಒಂಥರ ಪಲ್ಯ, ನಮ್ಮನೆಯವ್ರಿಗೆ ಇಷ್ಟ ಆಗ್ತದೆ ಈ ತರ ಪಲ್ಯ. ಇವಾಗ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತೀನಿ. ಮೊದ್ಲಿಗೆ ನಾನು ಹಾಗೇನೆ ಫ್ರೈ ಮಾಡ್ಕೊಂಡೆ, ಈ ಸಾಂಬಾರ್ ಪೌಡರ್ ಎಲ್ಲ ಹಾಕಿದ್ವಿ ಅಲ್ವಾ, ಹಾಗಾಗಿ ಉಪ್ಪು ಹಾಕಿದ ನಂತರ ನಾನು ಸ್ವಲ್ಪ ನೀರನ್ನ ಸೇರಿಸ್ತಾ ಇದ್ದೀನಿ. ನೀರ್ ಹಾಕಿಲ್ಲ ಅಂತಂದ್ರೆ ಬೆಂದ್ ಬರೋದಿಲ್ಲ, ಹಾಗಾಗಿ ಸ್ವಲ್ಪ ನೀರ್ ಹಾಕಿದ್ರೆ ಸಾಕು. ಸಣ್ಣ ಹುರಿನಲ್ಲಿ ಮುಚ್ಚಿಟ್ಬಿಟ್ರೆ ಬೇಗನೆ ಬೆಂದಿ ಬರತ್ತೆ. ಯಾಕೆಂತಂದ್ರೆ ನಾವು ಸ್ಲೈಸ್ ಆಗಿ ಕಟ್ ಮಾಡಿ ಇರ್ತೀವಿ ಅಲ್ವಾ, ಹಾಗಾಗಿ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಹಾಗೆ ಬೇಯೋದಕ್ ಬಿಟ್ಟಿದ್ದೆ ನಾನು. ಸ್ವಲ್ಪ ಹೊತ್ತು ಬಿಟ್ಟು ನಾನಿಲ್ಲಿ ಮುಚ್ಚಳನ ಓಪನ್ ಮಾಡ್ತಾ ಇದ್ದೀನಿ. ನೀವು ಒಂದು ಸ್ಪೂನ್ ಅಲ್ಲಿ ಚುಚ್ಚಿ ನೋಡಿದ್ರೆ ನಿಮ್ಗೆ ಗೊತ್ತಾಗತ್ತೆ ಆಲೂಗಡ್ಡೆ ಬೆಂದಿದ್ಯೋ ಇಲ್ವೋ ಅಂತ. ಇವಾಗ ನಾನು ಏನ್ ಮಾಡ್ತಾ ಇದ್ದೀನಿ ಅಂತಂದ್ರೆ ಫ್ರೆಶ್ ಆಗಿ ತುರಿದಿರುವಂತಹ ಸ್ವಲ್ಪ ತೆಂಗಿನ ತುರಿ ಹಾಕ್ತಾ ಇದ್ದೀನಿ, ಒಂದ್ 2 ಸ್ಪೂನ್ ಅಷ್ಟು ಅಷ್ಟೇನೆ, ಜಾಸ್ತಿ ಅಲ್ಲ. ಹಾಗೇನೆ ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಸೇರಿಸ್ತಾ ಇದ್ದೀನಿ. ಇಷ್ಟೇನೆ ಸಿಂಪಲ್ ಪಲ್ಯ. ಪಲ್ಯ ಕೂಡ ರೆಡಿ ಆಗೋಯ್ತು. ಅನ್ನದ ಜೊತೆ ಈ ರಸಂ ಎಲ್ಲ ಇದ್ದಾಗ ಸೈಡ್ ಡಿಶ್ ಮಾಡ್ಕೊಂಡ್ರೆ ಚೆನ್ನಾಗಿರ್ತದೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ಆಯ್ತಾ. ಇನ್ನ ಸ್ವಲ್ಪ ನೀರಿನ ಅಂಶ ಇತ್ತು, ಹಾಗಾಗಿ ಸ್ವಲ್ಪ ಡ್ರೈ ಆಗ್ಲಿ ಅಂತ ನಾನು ಬಿಟ್ಟಿದ್ದೆ. ಫುಲ್ ಡ್ರೈ ಆಗಿದ ನಂತರ ನಾನಿಲ್ಲಿ ಪಲ್ಯನ ತೋರಿಸ್ತಾ ಇದ್ದೀನಿ. ಚೆನ್ನಾಗಿರತ್ತೆ ಊಟದ ಜೊತೆ ಸೈಡ್ ಡಿಶ್ ಆಗಿ ತಿನ್ನೋದಕ್ಕೆ ಸ್ನೇಹಿತರೆ. ಇದು ಒಂದು ಸಿಂಪಲ್ ಪಲ್ಯ. ಇವತ್ತು ಬೆಳಿಗ್ಗೆಯಿಂದ 3 ಗಂಟೆವರೆಗೂನು ತುಂಬಾ ಚೆನ್ನಾಗಿ ಬಿಸಿಲಿತ್ತು. ನಂತರ ಮಳೆ ಸ್ಟಾರ್ಟ್ ಆಯ್ತು. ಮಳೆ ಒಂದು 1 ಅವರ್ ಚೆನ್ನಾಗಿ ಮಳೆ ಕೂಡ ಬಂತು. ಹೇಗೆ ಅಂತಂದ್ರೆ ಮಳೆ ಇಲ್ಲ ಅಂತಂದ್ರೆ ಶೆಕೆ, ಮಳೆ ಇದ್ರೆ ಮಾತ್ರ ವಾತಾವರಣ ಎಲ್ಲ ಏನೋ ಒಂಥರ ತಂಪು. ಈ ಮಳೆಗಾಲದಲ್ಲೂನು ಶೆಕೆನಾ ಅಂತ ಕೆಲವೊಂದ್ ಬಾರಿ ಅನ್ಸತ್ತೆ. ನಮ್ಮೂರ್ ಕಡೆ ಮಳೆ ನೋಡಿ ಬ್ಯಾಂಗ್ಳೂರ್ ಆ ಕಡೆ ಇರೋರೆಲ್ಲ ಹೇಳ್ತಾ ಇದ್ರು, ನಮ್ ಕಡೆ ಎಲ್ಲ ಈ ತರ ಕಂಟಿನ್ಯೂ ಮಳೆ ಬರೋದಿಲ್ಲ ವಿದ್ಯಾ ಅವ್ರೆ, ಬಂದ್ರುನು ಒಂದು ಅರ್ಧ ಗಂಟೆ 1 ಅವರ್ ಬಂದು ಸ್ಟಾಪ್ ಆಗ್ತದೆ ಅಂತ. ನಮ್ ಕಡೆ ಎಲ್ಲ ಇನ್ನ ಒಂದು 3 ತಿಂಗಳ ಹೀಗೇನೆ ಕಂಟಿನ್ಯೂ ಮಳೆ ಇದ್ದೇ ಇರ್ತದೆ.
ಎಲ್ಲರಿಗೂ ಬರ್ತದೆ, ನಿಂಗೆ ಮಾತ್ರ ಗೊತ್ತಾಗೋದಿಲ್ಲ. ಹಾಯ್, ಹಲೋ, ಹಾಯ್ ಹಾಯ್ ಮಾಡು ಮಗನೆ. ನಾಳೆ ರಜಾ, ಸಂಡೇ ಹಾಲಿಡೇ. ಮಗ, ನಾಳೆ ನಿಂಗೆ ಸ್ಕೂಲ್ ಅದಿಯೇ? ಅದೇ ನಿಂಗೆ ಸ್ಕೂಲ್ ಅದೇ ನಾಳೆ?
ನಂಗೆ?
ಹ್ಞೂ ಮಗ.
ಅದು ನಾ ಸ್ವಲ್ಪ ಗೊತ್ತಾಗ್ಲಿಲ್ಲ.
ಹಾಂ. ಹೌದು ಮಗ. ನಾಳೆ ಸ್ಕೂಲ್ ರಜಾನೇ?
ಹಾಂ.
ಸ್ಕೂಲ್ ರಜಾನೇ?
ಹ್ಞೂ.
ರಜಾನೇ. ರಾಶಿ ಹೋಮ್ವರ್ಕ್ ಕೊಟ್ಟಾರಿ ಇವತ್ತು ಮಗ.
ರಾಶಿ ಕೊಟ್ಟವ್ರೆ.
ಹಾಂ.
ನಾಳೆಗೆ ನಮ್ಮ ಸ್ಕೂಲ್, ನಾ ಒಬ್ಬನೇ ಸ್ಕೂಲ್ಗೆ ಹೋಗ್ಬೇಕು.
ಯಾಕೆ?
ಒಂದು SUMM.
ಯಾಕೆ ಮಗ?
ಸಮ್ಮರ್.
ಪಾಪನೇ.
ನಾ ಈಗ ಬಡಿತೀನಿ.
ಹಾ, ಹಾಕು ಮಗ ಚಸ್ಮಾ.
ಕಲರ್ ಚಸ್ಮಾ.
ನಿನ್ನ ಹತ್ರ ಚಸ್ಮಾ ಇತ್ತಲ್ಲ ಎಲ್ಲ.
ಸುಳ್ಳು ಬೇಡ ಮತ್ತೆ.
ಬಾ ಮಗಳು, ಅಪ್ಪು. ಸಂಜೆ ನಾನು ಟಿವಿ ನೋಡೋಣ ಅಂತ ಟಿವಿ ಆನ್ ಮಾಡ್ತಾ ಇದ್ದೀನಿ. ರಾಜಾರಾಣಿ ಶೋ ನೋಡೋಣ ಅಂತ. ಲಾಸ್ಟ್ 2 ವೀಕ್ ಕೂಡ ಮಿಸ್ ಆಗಿತ್ತು. ಲಾಸ್ಟ್ ವೀಕ್ ನಾನು ಭಾನುವಾರದ ದಿನ ಯುವ ಫಿಲಂ ನೋಡಿದ್ದೆ. ಹಾಗಾಗಿ ರಾಜಾರಾಣಿ ಶೋ ನೋಡಿರ್ಲಿಲ್ಲ. ಅಂತೂ ಇವತ್ತು ಕುತ್ಕೊಂಡು ರಾಜಾರಾಣಿ ಶೋ ಕೂಡ ನೋಡಿದೆ. ತುಂಬಾ ಚೆನ್ನಾಗಿತ್ತು ಇವತ್ತಿನ ಎಪಿಸೋಡ್. ನಾಳೆ ಕೂಡ ನೋಡ್ಬೇಕು ಟೈಮ್ ಸಿಕ್ಕಿದ್ರೆ. ನೀವು ಯಾವ್ದಾದ್ರು ಒಂದು ಟಾಪಿಕ್ ಮೇಲೆ ವಿಡಿಯೋ ನೋಡೋದಕ್ಕೆ ಇಷ್ಟಪಡ್ತಾ ಇದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಇವತ್ತಿನ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ. ಚಾನಲ್ ಅನ್ನ ಹೊಸದಾಗಿ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೋಗ್ಬರ್ತೀನಿ, ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿವರೆಗೂ ನಿಮಗೆ ಧನ್ಯವಾದ.